ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಸಚಿವರಿಂದ ನೂರ ಐವತ್ತಾರು ಪಾಯಿಂಟ್ ನಾಲ್ಕಾರು ಕೋಟಿ ರು ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶನಿವಾರದಂದು ಚಾಲನೆ. ಚಿಂತಾಮಣಿ ನಗರಸಭಾ ವ್ಯಾಪ್ತಿಯಲ್ಲಿ ಮತ್ತು ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಜೂನ್ ಇಪ್ಪತ್ತೆಂಟರಂದು ಶನಿವಾರದಂದು ಮಧ್ಯಾಹ್ನ ಮೂರು ಗಂಟೆಗೆ ಸಚಿವರಾದ ಭೈರತಿ ಸುರೇಶ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಂದ ನೂರ ಐವತ್ತಾರು ಪಾಯಿಂಟ್ ನಾಲ್ಕಾರು ಕೋಟಿ ರು ವೆಚ್ಚದ ವಿವಿಧೋದ್ದೇಶ ಕಾಮಗಾರಿಗಳ ಲೋಕಾರ್ಪಣೆ, ಭೂಮಿ ಪೂಜೆ, ಚಾಲನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಗರದ ಪಾಲಿಟೆಕ್ನಿಕ್ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರಾಜ್ಯದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಇನ್ನೂರು ವಿಶೇಷ ಚೇತನರಿಗೆ ಸ್ಕೂಟರ್ ವಿತರಣೆ, ಎರಡು ಪಾಯಿಂಟ್ ಒಂದು ಆರು ಕೋಟಿ ರು ವೆಚ್ಚದಲ್ಲಿ ಕನ್ನಂಪಲ್ಲಿ, ತಿಮ್ಮಸಂದ್ರ, ಶಾಂತಿನಗರ, ಟಿಪ್ಪು ನಗರ, ಮಾಳಪ್ಪಲ್ಲಿ, ಶ್ರೀರಾಮನಗರ ಮತ್ತು ಎನ್ಎನ್ಟಿ ಕಾಲೋನಿ, ಅನಕಲ್ಲು, ಕೊಡಿಗೆಹಳ್ಳಿ, ಮುತ್ತಕದಹಳ್ಳಿ, ನಿಮ್ಮಕಾಯಲಹಳ್ಳಿ ಗ್ರಾಮ ಕೇಂದ್ರಗಳಲ್ಲಿ ಹನ್ನೊಂದು ನೂತನ ಅಂಗನವಾಡಿ ಕೇಂದ್ರಗಳ ಕಾಮಗಾರಿಗಳಿಗೆ ಚಾಲನೆ ದೊರಕಿಸಿಕೊಡಲಿದ್ದಾರೆ. ಇನ್ನು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿ. ಚಿನ್ನಸಂದ್ರ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹದಿನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ವೆಚ್ಚದಲ್ಲಿ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಚಾಲನೆ. ಕೊಂಡ್ಲಿಗಾನಹಳ್ಳಿ ಗ್ರಾಮದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹದಿಮೂರು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ, ಕಾಗತಿ ಸರ್ಕಾರಿ ಪ್ರೌಢಶಾಲೆ ಮೂವತ್ತೆರಡು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ, ಕೆ ರಾಗುಟಹಳ್ಳಿ ಸರ್ಕಾರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗಳು ಪೂರ್ಣಗೊಂಡಿದ್ದು ಉದ್ಘಾಟನೆಗೊಳ್ಳಲಿವೆ.
ಇನ್ನು ಶುದ್ಧ ಕುಡಿಯುವ ನೀರಿನ ಘಟಕಗಳ ಲೋಕಾರ್ಪಣೆ. ಒಟ್ಟು ಎಪ್ಪತ್ತೇಳು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಗೋನಚರುಪಲ್ಲಿ, ಗೋಪಲ್ಲಿ, ಕೊಂಡ್ಲಿಗಾನಹಳ್ಳಿ, ಶ್ರೀನಿವಾಸಪುರ, ಬಂಡಕೋಟ, ಚಿನ್ನಸಂದ್ರ, ಗಡದಾಸನಹಳ್ಳಿ, ಗುಂತೂರುಗಡ್ಡ, ಕಲ್ಲಹಳ್ಳಿ, ಮಡಬಳ್ಳಿ ಗ್ರಾಮಗಳಲ್ಲಿ ಒಟ್ಟು ಹನ್ನೊಂದು ಸಾವಿರ ಎಲ್ ಪಿ ಎಚ್ ಸಾಮರ್ಥ್ಯದ ಹತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳು ಲೋಕಾರ್ಪಣೆಗೊಳ್ಳಲಿ ಲೋಕಾರ್ಪಣೆಗೊಳ್ಳಲಿದೆ. ಕಲ್ಯಾಣಿಗಳ ಪೂರ್ವ ವೈಭವ ನೀಡಲು ಒಂದು ಪಾಯಿಂಟ್ ಒಂಬತ್ತೈದು ಕೋಟಿ. ಆಲಂಗಿರಿ ಕಲ್ಯಾಣಿ ಉಳಿಕೆ ಕಾಮಗಾರಿ, ಕಾವಲ್ಗಾನಹಳ್ಳಿ ಕಲ್ಯಾಣಿ ಅಭಿವೃದ್ಧಿ, ಮುದ್ದಲಹಳ್ಳಿ ಕಲ್ಯಾಣ ಅಭಿವೃದ್ಧಿ, ಹೆಬ್ರಿ ಗ್ರಾಮದ ಕುಂಟೆ ಮತ್ತು ವೈಜಕೂರು ಗ್ರಾಮದ ದೊಡ್ಡ ಕುಂಟೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಹಾಗೂ ದೊಡ್ಡಬೊಮ್ಮನಹಳ್ಳಿಯ ಕುಂಟೆಯಿಂದ ನೀರು ಹರಿಯಲು ಚರಂಡಿ ನಿರ್ಮಾಣಕ್ಕೆ ಚಾಲನೆ ನೀಡಲಿದ್ದಾರೆ. ಇನ್ನು ಚಿಂತಾಮಣಿ ನಗರಕ್ಕೆ ಪರಿವರ್ತನೆಯ ಸ್ಪರ್ಶ ನೀಡಲಿರುವ ಡಲ್ಟ್ ಯೋಜನೆಗೆ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕಾರು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೂಡ ಸಹ ನೀಡಲಿದ್ದಾರೆ. ನಗರದ ಭೂ ಸಾರಿಗೆ ನಿರ್ದೇಶನಾಲಯ ಡಲ್ಟ್ ಯೋಜನೆಯಡಿ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ರವರ ಸಹಕಾರದೊಂದಿಗೆ ಮೂವತ್ತ ನಾಲ್ಕು ಪಾಯಿಂಟ್ ನಾಲ್ಕಾರು ಕೋಟಿ ವೆಚ್ಚದ ಕಾಮಗಾರಿಗಳಾದ ಕೋಲಾರ ವೃತ್ತ, ವಾಲ್ಮೀಕಿ ವೃತ್ತ, ಆಜಾದ್ ಚೌಕದ ಅಭಿವೃದ್ಧಿ ಹಾಗೂ ಓಟಿಕೆರೆಯಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗಿನ ಪಾದಚಾರಿ ಮಾರ್ಗ ಅಭಿವೃದ್ಧಿ ಕಾಮಗಾರಿ, ರಾಮಕುಂಟೆಯಲ್ಲಿ ಆಧುನಿಕ ವಿನ್ಯಾಸದ ಖಾಸಗಿ ಬಸ್ ನಿಲ್ದಾಣ ಮತ್ತು ವಾಹನದ ದುರಸ್ತಿ ವ್ಯವಸ್ಥೆ ಮತ್ತು ಸೌಲಭ್ಯಗಳನ್ನು ವ್ಯವಸ್ಥಿತವಾಗಿ ನಿರ್ಮಿಸಲು ಚಾಲನೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲವಾಗಲು ಇಪ್ಪತ್ತೆರಡು ಪಾಯಿಂಟ್ ಅರವತ್ತೈದು ಕೋಟಿ ವೆಚ್ಚದಲ್ಲಿ I D S M T ಮಾರುಕಟ್ಟೆಯಲ್ಲಿ ಅಭಿವೃದ್ಧಿ, ಪ್ರಸ್ತುತ ಇರುವ ತರಕಾರಿ ಮಾರುಕಟ್ಟೆಯ ಉನ್ನತೀಕರಣ, ತರಕಾರಿ ಮಾರುಕಟ್ಟೆಗೆ ಟನ್ಮೈಲ್ ಕಾಮಗಾರಿ ಹಾಗೂ ಅಗತ್ಯ ಮೂಲಸೌಕರ್ಯಗಳ ನಿರ್ಮಾಣದ ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಆರು ಐದು ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ, ಅಲ್ಪಸಂಖ್ಯಾತರು ವಾಸಿಸುವ ಸ್ಥಳಗಳಿಗೆ ಸಂಪರ್ಕ ಒದಗಿಸಲು ಒಟ್ಟು ಏಳು ಕೋಟಿ ರು ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ. ನಗರ ಭಾಗಗಳಾದ ನೆಕ್ಕುಂದಿಪೇಟೆ, ಮೆಹಬೂಬ್ ನಗರ, ಬಂಬೂ ಬಜಾರ್, ವೆಂಕಟಗಿರಿಕೋಟೆ, ಅಬ್ಬಗುಂಡು, ವೆಂಕಟೇಶ್ವರ ಬಡಾವಣೆ, ಆಶ್ರಯ ಬಡಾವಣೆ, ಎನ್ ಎನ್ ಟಿ ಹಿಂಭಾಗ, ಕೆ ಜಿ ಎನ್ ಬಡಾವಣೆ, ಶಾಂತಿನಗರ, ಕೀರ್ತಿನಗರ, ಜೆ ಜೆ ಕಾಲೋನಿಗಳಲ್ಲಿ ಐದು ಕೋಟಿ ರು ವೆಚ್ಚದ ರಸ್ತೆ ಕಾಮಗಾರಿಗಳಿಗೂ ಸಹ ಚಾಲನೆ ದೊರಕಿಸಿಕೊಟ್ಟ ದೊರಕಿ ದೊರಕಿಸಿಕೊಡಲಿದ್ದಾರೆ. ಇನ್ನು ಒಳಚರಂಡಿ ವ್ಯವಸ್ಥೆ ಮೇಲದರ್ಜೆಗೇರಿಸುವ ನಲವತ್ತಾರು ಪಾಯಿಂಟ್ ಏಳು ಸೊನ್ನೆ ವೆಚ್ಚದ ಕಾಮಗಾರಿಗೆ ಚಾಲನೆ, ಏಳು ಪಾಯಿಂಟ್ ನಾಲ್ಕಾರು ಕಿಲೋಮೀಟರ್ ಸಂಪರ್ಕ ಒಳಚರಂಡಿ, ಮೂವತ್ತ್ಮೂರು ಪಾಯಿಂಟ್ ನಾಲ್ಕೈದು ಕಿಲೋಮೀಟರ್ ಹೊಸ ಒಳಚರಂಡಿ ಜಾಲ, ಮೂರು ಸಾವಿರದ ಏಳ್ನೂರ ಹೊಸ ಸಂಪರ್ಕಗಳು ಮತ್ತು ಏಳು ಎಮ್ ಎಲ್ ಡಿ ಸಾಮರ್ಥ್ಯದ ಎಸ್ ಟಿ ಬಿ ಸ್ಥಾಪನೆಗೂ ಸಹ ಚಾಲನೆ ದೊರಕಿಸಿಕೊಡಲಿದ್ದಾರೆ. ಇನ್ನು ಭಕ್ತರಳ್ಳಿ ಅರಸೀಕೆರೆ ನೀರನ್ನು ಚಿಂತಾಮಣಿ ನಗರಕ್ಕೆ ಹರಿಸುವ ಯೋಜನೆಗೆ ಹದಿನೈದು ಕೋಟಿ ವೆಚ್ಚದಲ್ಲಿ ಚಾಲನೆ, ಅಮೃತ್ ಎರಡು ಯೋಜನೆಯಡಿ ವಿನ್ಯಾಸ, ನಿರ್ಮಾಣ ಕಾರ್ಯಾಚರಣೆ ಮತ್ತು ಹಸ್ತಾಂತರ ಎಲ್ಲವನ್ನು ಒಳಗೊಂಡು ಒಳಗೊಂಡಂತೆ ಭಕ್ತರಳ್ಳಿ ಅರಸೀಕೆರೆಯಿಂದ ಚಿಂತಾಮಣಿ ನಗರಕ್ಕೆ ನೀರು ಹರಿಸುವ ಕಾಮಗಾರಿಗೆ ಹದಿನೈದು ಕೋಟಿ ವೆಚ್ಚದ ಕಾಮಗಾರಿ ನಡೆಯ ಉದ್ಘಾಟನೆ ನೆರವೇರಿಸಲಿದ್ದಾರೆ.
ಇನ್ನು ಚಿಂತಾಮಣಿ ನಗರದಲ್ಲಿ ನೂತನವಾಗಿ ವ್ಯವಸ್ಥಿತ ಪರಿವೀಕ್ಷಣಾ ಮಂದಿರವನ್ನು ಹತ್ತು ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸುವ ಕಾಮಗಾರಿಗೆ ಚಾಲನೆ. ಚಿಂತಾಮಣಿ ನಗರದ ವಿವಿಧ ಕೊಳಗೇರಿ ಪ್ರದೇಶದ ಮುನ್ನೂರ ಮೂರು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ಸಹ ನೆರವೇರಿಸಲಿದ್ದಾರೆ. ಇನ್ನು ಗ್ರಾಮೀಣ ಭಾಗಗಳಾದ ಚಿನ್ನಸಂದ್ರ, ಕೊಂಡ್ಲಿಗಾನಹಳ್ಳಿ, ವೈಜಕೂರು, ಉಸ್ಮಾನ್ಪುರ, ಕೊಡದವಾಡಿ ಗ್ರಾಮಗಳಲ್ಲಿ ಎರಡು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೂ ಸಹ ಚಾಲನೆ ದೊರಕಿಸಿಕೊಡಲಿದ್ದಾರೆ. ಇನ್ನು ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿಗೆ ಒಟ್ಟು ಹದಿನಾಲ್ಕು ಪಾಯಿಂಟ್ ನಾಲ್ಕು ಆರು ಕೋಟಿ ವೆಚ್ಚದ ಕಾಮಗಾರಿಗಳಿಗೂ ಸಹ ಚಾಲನೆ. ಎಸ್ ಎಚ್ ಎಂಬತ್ತೆರಡರಿಂದ ಗೋರಿಬಿದೂರು ರಸ್ತೆ ಅಭಿವೃದ್ಧಿ, ಚೇಳೂರು ಬಾಗೇಪಲ್ಲಿ ಎಲ್ಲೋಡು ಮಲ್ಲೇನಹಳ್ಳಿ ವಾಡದಹೊಸಹಳ್ಳಿ ಐದು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ, ಪಣಸ್ಚೋಡನಹಳ್ಳಿಯಿಂದ ಕೈವಾರ ಕ್ರಾಸ್ವರೆಗಿನ ರಸ್ತೆ ಅಭಿವೃದ್ಧಿ, ಬಿಬಿ ರಸ್ತೆಯಿಂದ ಪಲ್ಚೇರ್ಲು ರಸ್ತೆ ಅಭಿವೃದ್ಧಿ, ಯರಕೋಟೆ ಗ್ರಾಮ ಎಸ್ ಟಿ ಕಾಲೋನಿಯಲ್ಲಿ ರಸ್ತೆ ಅಭಿವೃದ್ಧಿ, ತಮ್ಮೇಪಲ್ಲಿ ಗ್ರಾಮ ಎಸ್ ಟಿ ಜನಾಂಗದ ವಾಸದ ಮನೆಗಳಿಗೆ ಸಂಪರ್ಕ ರಸ್ತೆ ಅಭಿವೃದ್ಧಿ, ಕರೆಪಲ್ಲಿ ಗ್ರಾಮ ಮುರುಗಮಲ್ಲ ಮುಖ್ಯ ರಸ್ತೆಯಿಂದ ಅಗ್ನಿಶಾಮಕ ಕಚೇರಿವರೆಗೂ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ನೆರವೇರಲಿದೆ. ಒಟ್ಟು ನೂರ ಐವತ್ತಾರು ಪಾಯಿಂಟ್ ನಾಲ್ಕಾರು ಕೋಟಿ ರೂಗಳ ಕಾಮಗಾರಿಗಳಿಗೆ ಚಾಲನೆ ಹಾಗೂ ಲೋಕಾರ್ಪಣೆ ಮಾಡಲು ಸಹಕರಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ವಿವಿಧ ಇಲಾಖೆಗಳ ಸಹೋದ್ಯೋಗಿ ಸಚಿವರುಗಳಿಗೆ ಹಾಗೂ ಅಧಿಕಾರಿಗಳಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೃತಜ್ಞತೆ ಸಹ ಸಲ್ಲಿಸಿದ್ದಾರೆ.
ಅಲ್ಲ, ಇಲ್ಲಿ ಅವ್ರಿಬ್ರು ಮೂವರು ಬರ್ಸಿದ್ರಲ್ಲ, ಅದು ಚೆಕ್ ಮಾಡೋದು. ಯಪ್ಪ, ಅದು ಕಿಂದು ಚೆಕ್ ಚೆಕ್ ಅದು ನೋಡಿ, ಅದು ಲಿಸ್ಟ್ ಬರ್ಕೊಂಡ್ರಲ್ಲ, ಅದು ಕೊಡಪ್ಪ ಹಂಗೆ. ಐವತ್ತು ಜನ ಇರಲ್ಲ ಆಫೀಸರ್ಸ್, ಡಿ ಸಿ ಎಲ್ಲ ಅದಕ್ಕಿದು ಓಪನ್ ಈಗ ಅಲ್ಲಿ ಆಗುತ್ತೆ ಗಾಡಿ ಅಲ್ಲ, ಈಗ ಎಷ್ಟು ಗ್ಯಾಪ್? ಇಲ್ಲ, ನೀನೇನೋ ಹೇಳ್ತೀಯ, ನಾನು ನಮ್ಮ ನಮ್ಮ ತಲೆ ಅಡ್ಡ ಬರಬಾರ್ದು. ಈಗ ಚೇರ್ ಎರಡು ಸಾವಿರ ಹಾಕಿದ್ರೆ ವಿ I ಪಿದೆಲ್ಲ ಸೇರಿ ನಾವು ಇದು ಬಿಟ್ಟು ಎರಡು ಸಾವಿರ ಸೋಫಾ ಎಲ್ಲ ತೆಗೆದ್ಬಿಟ್ಟು ಹಾಕು. ಹಾಂ, ಮಾಮೂಲಿ ಮಾ- ಮಾಮೂಲಿ ಚೇರ್ ಹಾಕ್ಬಿಡಿ. ಇದೇ ಚೇರ್ ತರ್ತಿಲ್ಲ ಇದೆಯಾ? ಏನು ಬೇ ಚೇರ್ ಬೇಡ, ವಿದೌಟ್ ಕವರ್ ಹಾಕ್ಬಿಡಿ ಎಲ್ಲರೂ. ಈಗ ಹಂಗಲ್ಲ, ಅದನ್ನು ಸಪ್ರೇಟ್ ಮಾಡೋದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಈಗ ಫಲಾನುಭವಿಗಳನ್ನ ಈಗ ಈಗ ಇದು ಇದೆಷ್ಟಮ್ಮ, ಇವ್ರು ಎಷ್ಟಮ್ಮ, ನಮ್ಮದು ಇಂಡಸ್ಟ್ರೀಸು? ಹಾಂ ಹಾಂ, ನಿಮ್ದೆಷ್ಟು? ಮುನ್ನೂರ. ಇವಾಗ ಇಲ್ಲಿ ಫಸ್ಟ್ನವ್ರಿಗೆ ಹಾಕ್ಬಿಟ್ರೆ
ಫ್ರಂಟಲ್ಲ.
ನೋಡ್ರಿ, ನಾವೆಲ್ಲ ಕೂತಿರೋದು ತಲೆ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಇದೆ. ಈಗ ಪೋಸ್ಟ್ ಗ್ರಾಜುಯೇಷನ್ ಏನೋ ಅವರು ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ರು, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ.
ಬಂದ್ರು ಕರೆದು.